ಗಡಿ ಹೋರಾಟದಲ್ಲಿ ಕರ್ನಾಟಕಕ್ಕೆ ಹಿನ್ನಡೆ ಆಗುತ್ತಾ ಅನ್ನುವಂಥ ಅನುಮಾನ ಇದೀಗ ಹುಟ್ಕೊಳ್ತಾ ಇದೆ. ಯಾಕೆ ಈ ಒಂದು ಅನುಮಾನ ಈಗ ಅಂತ ನೋಡೋದಾದ್ರೆ, belagavi ಸೇರಿ ಎಂಟುನೂರ ಅರವತ್ತೈದು ಪ್ರದೇಶಗಳು ರಾಜ್ಯದ ಕೈಬಿಟ್ಟು ಹೋಗುತ್ತಾ ಮಹತ್ವದ ಸಾಕ್ಷ್ಯ ಸೃಷ್ಟಿಸೋಕೆ ಮಹಾ ಸರ್ಕಾರ ಮುಂದಾಗಿದೆ. ಸುಪ್ರೀಂ ಕೋರ್ಟ್ಗೆ ಮಹತ್ವದ ಸಾಕ್ಷ್ಯ ನೀಡೋಕೆ maharastra ಸಕಲ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. maharastra ಸಿಎಂ ಏಕನಾಥ್ ಶಿಂದೆ ಸರ್ಕಾರ ಉದ್ದಟತನ ಪ್ರದರ್ಶನಕ್ಕೆ ಮುಂದಾಗ್ತಾ ಇರುವಂತದ್ದು. ಈ ಹಿಂದೆಯಿಂದಲೂ ಕೂಡ ಗಡಿ ವಿವಾದ ಅನ್ನೋದು ಇದೆ, ನಿರಂತರವಾದಂತ ಹೋರಾಟ ಇದು. ಇದೀಗ ಕರ್ನಾಟಕಕ್ಕೆ ಹಿನ್ನಡೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗಿದೆ. belagavi ಸೇರಿ ಎಂಟುನೂರ ಅರವತ್ತೈದು ಪ್ರದೇಶಗಳು ರಾಜ್ಯದ ಕೈಬಿಟ್ಟು ಹೋಗುತ್ತಾ ಅನ್ನುವಂತ ಭಯ, ಅನುಮಾನ, ಪ್ರಶ್ನೆ. ಯಾಕಂದ್ರೆ ಮಹತ್ವದ ಸಾಕ್ಷ್ಯವನ್ನ ಸೃಷ್ಟಿಸೋಕೆ ಮಹಾ ಸರ್ಕಾರ ಇದೀಗ ಮುಂದಾಗಿದೆ. ಸುಪ್ರೀಂ ಕೋರ್ಟ್ಗೆ ಮಹತ್ವದ ಸಾಕ್ಷಿಯನ್ನ ನೀಡೋದಕ್ಕೆ maharastra ಸಕಲ ರೀತಿಯಾದಂತ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. maharastra ಸಿಎಂ ಏಕನಾಥ್ ಶಿಂದೆ ಸರ್ಕಾರ ಉದ್ದಟತನ ಪ್ರದರ್ಶನವನ್ನ ಮಾಡ್ತಾ ಇದೆ. ನೋಡಿ, ಈ ಗಡಿ ವಿವಾದ ಅನ್ನುವಂಥದ್ದು ನಿನ್ನೆ ಮೊನ್ನೆಯದಲ್ಲ, ಬಹಳ ವರ್ಷಗಳಿಂದಲೂ ಕೂಡ ಇದೆ. ಈಗ ಗಡಿ ತಂಟೆಯ ಪ್ರಕರಣ ಇಷ್ಟು ದೀರ್ಘಾವಧಿ ತೆಗೆದುಕೊಳ್ಬಾರ್ದಿತ್ತು ಅನ್ನುವಂಥದ್ದು ಅವ್ರ ವಾದ. ಸುಪ್ರೀಂ ಕೋರ್ಟ್ನಲ್ಲಿ ಈ ಕೇಸ್ ನಿಲ್ತಾನೆ ಇಲ್ಲ, ಸಾಕ್ಷಿಗಳು ಕೇಳ್ತಾ ಇದ್ದಾರೆ, ಬಹಳ ವರ್ಷಗಳಿಂದ ನಡ್ಕೊಂಡು ಬರ್ತಾನೆ ಇದೆ. ಇದಕ್ಕೆ ಅಂತ ತಜ್ಞರ ತಂಡವನ್ನ ರಚನೆ ಮಾಡಲಾಗಿತ್ತು. ಆದ್ರೆ ಇದೀಗ ಅದು ಸರಿ ಹೋಗ್ತಿಲ್ಲ ಅನ್ನುವಂಥ ಕಾರಣಕ್ಕೆ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಗಡಿ ವಿವಾದದ ಪ್ರತ್ಯಕ್ಷ ಸಾಕ್ಷಿ ಆಗಿದ್ದಾರೆ. ಗಡಿ ಹೋರಾಟದ ಮೂಲಕವೇ ಅವರು ರಾಜಕೀಯದಲ್ಲಿ ಬೆಳೆದು ಬಂದಿರೋದು. ಈಗ ಅದೇ ವಿಚಾರವನ್ನ ಅವರು ಇಟ್ಕೊಂಡು ಕೂತಿದ್ದಾರೆ.